ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ನಾನಿವತ್ತು ಕಾರ್ಡೆಲಿಯಾ ಕ್ರೂಸಲ್ಲಿ ಬೆಳಗ್ಗಿನ ಸನ್ರೈಸ್ ಹೇಗಿರುತ್ತೆ, ಹಾಗೆಯೇ ಬ್ರೇಕ್ಫಾಸ್ಟ್ ಮತ್ತು ಇಲ್ಲಿದ್ದು ಲಂಚ್ ಡಿನ್ನರ್ ಎಲ್ಲ ಹೇಗಿರುತ್ತೆ ಅಂತ ಅಂದ್ಕೊಂಡು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರ್ತದೆ ಮತ್ತು ನೀವು ಮೊದಲು ನೋಡ್ಬೋದು. ಬನ್ನಿ ಈಗ ವಿಡಿಯೋ ನೋಡೋಣ.
ಇದು ನಮ್ಮದು ಫೋರ್ತ್ ಡೇ. ಇನ್ನೇನು ಲಕ್ಷದ್ವೀಪಕ್ಕೆ ನಾವು ಹೋಗ್ತಾ ಇದ್ದೀವಿ. ಆಲ್ರೆಡಿ ನಾನೀಗ 6 o'clock, ನಾನು 5:30ಗೆ ಎದ್ದಿದ್ದೆ. 6 o'clock ಒಂದು ಕಪ್ ಕಾಫಿ ತಗೊಂಡು ಮೇಲ್ಗಡೆ ವ್ಯೂಸ್ ನೋಡೋಣ ಅಂತ.
ಇಲ್ಲಿಯ ಸಿಬ್ಬಂದಿನೂ ಅಷ್ಟೇ, ಕಪ್ಪಾಗಲಿ ಅಥವಾ ಟೇಬಲ್ ಆಗಲಿ ಅಲ್ಲಲ್ಲೇ ಕ್ಲೀನ್ ಮಾಡ್ತಾ ಇರ್ತಾರೆ. ಆಮೇಲೆ ಬೆಳಿಗ್ಗೆನೇ ಎಲ್ಲ ಕಾಫಿ ಟೀಗೆಲ್ಲ ಅರೇಂಜ್ ಮಾಡಿರ್ತಾರೆ. ನಮಗೆ ಕಾಫಿ ಟೀ ಎಷ್ಟು ಬೇಕಾದರೂ ಎಷ್ಟು ಸಲ ಹೋಗಿ ಬೇಕಾದರೂ ಕುಡಿಬೋದು.
ಹಾಲು ಸಕ್ಕರೆ ಸಪ್ರೇಟ್ ಇರುತ್ತೆ, ನಮಗೆ ಬೇಕಾದರೆ ಸಕ್ಕರೆ ಹಾಕ್ಕೋಬೋದು. ಟೀ ಪೌಡ್ರ್ ಇಟ್ಟಿರ್ತಾರೆ ಈ ಥರ. ಕಾಫಿ ಬೇಕು ಅಂತಂದರೆ ಇಲ್ಲಿ ಕಾಫಿ ಡಿಕಾಕ್ಷನ್ ಇರ್ತದೆ, ನಾವು ಹಾಲು ಮಿಕ್ಸ್ ಮಾಡ್ಕೋಬೋದು.
Unlimited coffee tea. ನನ್ನ ಫೇವ್ರೆಟ್ ಜಾಗ ಅಂತಂದರೆ 11th deck, ಅಂದರೆ ಲಾಸ್ಟ್ ರೂಫಲ್ಲಿ. ಇಲ್ಲಿ ನಾನು ಟೈಮ್ ಸ್ಪೆಂಡ್ ಮಾಡಿದಷ್ಟು ಬೇರೆಲ್ಲೂ ಇಲ್ಲ. ಯಾಕಂದರೆ ನಾನು ಆಲ್ಮೋಸ್ಟು ಇದ್ದಿದ್ದೇ ಈ ಜಾಗ. ಇಲ್ಲಿಂದ ಕೆಳಗಡೆ ನೋಡಿದರೆ ಇದು 10th deck. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಜಕೋಸಿ ಇದೆ, ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಇಲ್ಲೇ ಇರೋದು. ಮತ್ತು ಇಲ್ಲಿಂದ ನೋಡುವಂಥ ವ್ಯೂಸು ಇದೆಯಲ್ಲ, ಇದಕ್ಕೋಸ್ಕರನೇ ಈ ಜಾಗ ನನಗೆ ತುಂಬ ಇಷ್ಟ. ನಾನು ಲಾಸ್ಟ್ ಡೇ ಇಲ್ಲಿಂದ ಬರುವಾಗಲೂ ಅಷ್ಟೇ, ಲಾಸ್ಟ್ ಮೂಮೆಂಟಲ್ಲಿ ಒಂಥರ ಅಲ್ಲಿ ಹೋಗಿ ಎಮೋಷ್ನಲ್ ಆಗಿ ನನಗೆ ಕಣ್ಣೀರೇ ಬಂದಿತ್ತು. ಈ ಜಾಗನ ನಾನು ಮಿಸ್ ಮಾಡ್ಕೋತಾ ಇದ್ದೀನಲ್ಲ ಅಂತ ಅಂದ್ಕೊಂಡು. ಇದ್ದಿದ್ದು 5 ದಿನ ಆದರೂ 6 ದಿನ ಆದರೂ ನನಗೆ ಆ ಜಾಗನ ಮಾತ್ರ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಇಲ್ಲಿ ಪ್ರತಿಯೊಂದು ವಸ್ತುವೂ ಅಷ್ಟೇ ಸಮುದ್ರಕ್ಕೆ ಎಸೆಯುವಾಗೇ ಇಲ್ಲ, ಅಲ್ಲಲ್ಲೇ ಡಸ್ಟ್ಬಿನ್ ಇಟ್ಟಿರ್ತಾರೆ. ಮತ್ತು ನೈಟು ಪೇ ಮಾಡಿ ಮಾಡುವಂತಹ ಪಾರ್ಟಿ ಆಗಿರ್ಬೋದು, ಕುಡ್ದಿರೋ ಡ್ರಿಂಕ್ಸ್ ಮಾಡಿರೋದೆಲ್ಲ ಲೋಟ ಕಪ್ಪುಗಳೆಲ್ಲ ಇರ್ತದಲ್ಲ, ಎಲ್ಲನೂ ಅಲ್ಲಲ್ಲೇ ಇಟ್ಟರು ಅವರೇ ಬಂದು ಆ ಕ್ಷಣದಲ್ಲೇ ಅದನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗಿಟ್ಟಿರ್ತಾರೆ. ಸನ್ರೈಸ್ ಆಗೋದನ್ನೇ ಕಾಯ್ತಾ ಇದ್ದಾರೆ. ತುಂಬ ಚಂದ ಇರ್ತದೆ ಇಲ್ಲಿ ಸನ್ರೈಸ್ ಆಗಲಿ ಸನ್ಸೆಟ್ ಆಗೋದಾಗಲಿ ತುಂಬ ಚೆನ್ನಾಗಿರ್ತದೆ ನೋಡೋದಕ್ಕೆ. ಇಲ್ಲಿ ಬೀಸುವ ಗಾಳಿ, ಆ ಸೂರ್ಯೋದಯದ ಅಂದ ಮನುಷ್ಯನ್ ನಮ್ಮನ್ನು ಏನು ಎಚ್ಚರಿಸ್ತದೆ ಗೊತ್ತಾ? ಇಲ್ಲಿ ನಿಂದು ಏನೂ ಇಲ್ಲ, ನೀನು ಸೈಲೆಂಟು. ಇಲ್ಲಿ ಪ್ರಕೃತಿಯ ಮುಂದೆ ಮನುಷ್ಯಂದು ಏನೇನೂ ಇಲ್ಲ. ಕೇವಲ ನಾವು ಆನಂದಿಸಬೇಕು, ಇದನ್ನು ಅನುಭವಿಸಬೇಕು ಅಷ್ಟೇ. ಈ ಟೈಮಲ್ಲಿ ನಾನು ಯೂನಿವರ್ಸಿಗೆ thanks ಅಂತೀನಿ. ಇಂಥ ಒಂದು ಅದ್ಭುತವಾದಂತಹ ಪ್ರಕೃತಿಯಲ್ಲಿ ನನ್ನನ್ನು ನಾನು ಮರೆತಿರುವಂತಹ ಕ್ಷಣ ಇದು. ಅದಕ್ಕೆ ನನಗೆ ಈ ಜಾಗ ಎಮೋಷ್ನಲ್ ಆಗಿ ತುಂಬ ತುಂಬ ಅಂದರೆ ತುಂಬ ಇಷ್ಟ. ಈ ಗಾಳಿಯ ಸೌಂಡ್ ನೋಡಿ.
ಸೂರ್ಯ ಪಠನೆ ಮಾಡ್ತಾ ಇದ್ರು.
ಚೆನ್ನಾಗಿದೆ ಅಂತ. ಗಾಳಿ ಅಂದ್ರೆ ಇಲ್ಲಿ ಮೇಲ್ಗಡೆ ರೂಫಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಅಷ್ಟು ಗಾಳಿ.
ಇಲ್ಲಿ ಬೆಳಿಗ್ಗೆ ವಾಕ್ ಮಾಡೋರಾಗಿರ್ಬೋದು, ಜಾಗಿಂಗ್ ಮಾಡೋರಾಗಿರ್ಬೋದು, ಯೋಗ, ಮೆಡಿಟೇಷನ್, ಎಕ್ಸಸೈಸ್ ಮಾಡೋರೆಲ್ಲ ಮಾಡ್ತಾ ಇರ್ತಾರೆ. ಮತ್ತು ಇಲ್ಲಿ ರಾತ್ರಿ ಮಳೆನೂ ಬಂದಿದೆ ಅಂತ ಅನಿಸ್ತಾ ಇದೆ. ಮತ್ತು ಗಾಳಿ ಜೋರು ಬೀಸೋದ್ರಿಂದ ಸೈಡಲ್ಲಿ ನಿಂತ್ಕೊಳ್ಳುವಾಗಲೂ ಅಷ್ಟೇ ಮೊಬೈಲೆಲ್ಲ ಹಿಡ್ಕೊಂಡು ನಿಂತ್ಕೊಳ್ಳುವಾಗ ಕೇರ್ಫುಲ್ ಆಗಿರಬೇಕಾಗತ್ತೆ. ಸ್ವಲ್ಪ ಸ್ಲಿಪ್ ಆಯಿತು ಅಂತಂದರೂ ಮೊಬೈಲ್ ಹೋಗುತ್ತೆ.
ಏನೇ ಆಗಲಿ ಈ ಸೌಂದರ್ಯವನ್ನು ಸವಿಯೋದು ಇದೆಯಲ್ಲ, ನಾವು ಮೊಬೈಲಲ್ಲಿ ಶೂಟ್ ಮಾಡ್ಬೋದು, ಕ್ಯಾಮರಾದಲ್ಲಿ ಶೂಟ್ ಮಾಡ್ಬೋದು, ಏನೇ ಆಗ್ಬೋದು, ಇದನ್ನು ಖುದ್ದಾಗಿ ಆನಂದಿಸಿದ್ರೆ ಇದೆಯಲ್ಲ, ಅದರಲ್ಲಿರುವ ಒಂದು ಮಜಾ ಅದನ್ನು ನಾವು ವಿವರ್ಸೋಕ್ಕಾಗಲ್ಲ. ನಾವು ಏನೇ ಈಗ ಅಯ್ಯೋ ಶೂಟ್ ಮಾಡಿದಾಗ ಅಯ್ಯೋ ಆಗಿದೆ ಹೀಗಿದೆ ಏನು ಬೇಕಾದರೂ ಅನ್ಬೋದು, ಆದರೆ ಈ ಅನುಭವ ಇದೆಯಲ್ಲ, ಇದು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ನಮಗೆ ಅದು ಏನು, ಅದನ್ನು ಯಾರು ಅದನ್ನು ವಿವರ್ಸೋಕ್ಕಾಗಲ್ಲ, ಆ ಥರದೊಂದು ಎಕ್ಸ್ಪೀರಿಯನ್ಸ್ ಕ್ರೂಸದು. ಅದೇ ಐಲ್ಯಾಂಡ್ ಕಾಣಿಸ್ತಾ ಇದೆ. ಓ, ಅಲ್ಲಿ ಯಾವುದೋ ಒಂದು ಐಲ್ಯಾಂಡ್ ಕಾಣಿಸ್ತಾ ಇದೆ. ಮೋಸ್ಟ್ಲಿ ಅದೇ ಲಕ್ಷದ್ವೀಪ ಅಲ್ಲ, ಲಕ್ಷದ್ವೀಪ ಹಂಗಾದ್ರೆ ಇದು ಕ್ರೂಸ್ ಹೀಗೆ ಹೋಗ್ತಾ ಇದೆ, ಈ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೆ.
ಇದು ಕ್ರೂಸುದು ಲಾಸ್ಟ್ 11th ಡೆಕ್ಕಲ್ಲಿ ಇರುವಂತಹ ಒಂದು ಏರಿಯಾ, ಅಂದರೆ ಒಂದು ಫುಲ್ ಕವರ್ ಆಗಿರುವಂಥದ್ದೊಂದು ರೂಮು. ಯಾರೋ ಅಂದರೆ ಇದು ಲಾಂಡ್ರಿ ಅಂತ ಅಂದ್ಕೊಂಡು ನಾನು ಒಬ್ಬರು ಅದನ್ನು ಡೋರ್ ಓಪನ್ ಮಾಡ್ತಾಯಿದ್ರು, ಬಟ್ ನನಗೆ ಸರಿಯಾಗಿ ಗೊತ್ತಿಲ್ಲ.
ಕ್ರೂಸಲ್ಲಿ ನಾವು ಹೇಗೋ ಏನೋ ಅಂತ ಅಂದ್ಕೊಂಡು ಬಟ್ ಶಾಪಿಂಗ್ ಮಾಡ್ತಿದ್ವಿ. ಬಟ್ ಇಲ್ಲೆಲ್ಲ ನಾರ್ಮಲ್ ಆಗಿ ಓಡಾಡ್ತಾ ಇದ್ರು. ಒಂದೊಂದ್ಸಲ ನಾವು ಕ್ರೂಸಲ್ಲಿ ಇದ್ದೀವಿ ಅಂತ ನಮಗೆ ಅನಿಸ್ತಾನೆ ಇರಲಿಲ್ಲ, ನಾವು ಯಾವುದೋ ಒಂದು ಹೋಟ್ಲಲ್ಲಿ ಇದ್ದೀವೇನೋ ಅಂತ. ಆಗ ಎಲ್ಲೋ ಮಧ್ಯದಲ್ಲಿ ಒಂದು ಸ್ವಲ್ಪ ಗಿಡ್ಡಿನೆಸ್, ಒಂದು ಸ್ವಲ್ಪ ತಲೆ ಸುತ್ತದಂಗೆ ಆಗ್ತಿತ್ತು. ಓ, ನಾವು ಕ್ರೂಸಲ್ಲಿ ಇದ್ದೀವಲ್ವಾ ಅಂತ ಅನಿಸ್ತಾ ಇತ್ತು. ಇಲ್ಲಿ ಸ್ವಿಮ್ಮಿಂಗ್ ಪೂಲು, ಇನ್ನು ಸ್ವಲ್ಪ ಹೊತ್ತಾಯಿತು ಅಂತಂದರೆ ಸ್ವಿಮ್ಮಿಂಗ್ ಪೂಲ್ಗೆ ಎಲ್ಲ ಬರ್ತಾರೆ. ಇವತ್ತು ಏನೆಲ್ಲ ಪ್ರೋಗ್ರಾಮ್ ಇದೆ ಅಂತ ನಮಗೆ 5th ಡೆಕ್ಕಲ್ಲಿ ಗೊತ್ತಾಗುತ್ತೆ. ಇದು 10th ಡೆಕ್ಕಲ್ಲಿ ನಮಗೆ ಜಿಮ್ ಏರಿಯಾ ಇದೆ. ಕ್ರೂಸದ ಬ್ಯಾಕ್ ಸೈಡಲ್ಲಿ ನಮಗೆ ನೋಡ್ತಾ ಇದ್ರೆ ಜಿಮ್ ಏರಿಯಾ ಇದೆ. ಇಲ್ಲಿ ಜಿಮ್ಗೆ ಬೇಕಾಗಿರುವಂಥ ಎಲ್ಲ ಎಕ್ವಿಪ್ಮೆಂಟು ಇದೆ.
ಹೊರಗಡೆ ಜಿಮ್ಗೆ ಹೋಗಿ ಮಾಡುವಂತಹ ಎಕ್ಸ್ಪೀರಿಯನ್ಸೇ ಬೇರೆ. ಇಲ್ಲಿ ಸಮುದ್ರದ ಮಧ್ಯದಲ್ಲಿ ಕ್ರೂಸಲ್ಲಿ, ಅದು ಸುತ್ತಮುತ್ತ ನೀರೇ, ಅದರ ಮಧ್ಯದಲ್ಲಿ ಜಿಮ್ ಮಾಡೋದು ಅದರದ್ದು ಎಕ್ಸ್ಪೀರಿಯನ್ಸೇ ಬೇರೆ. ಒಟ್ಟಿನಲ್ಲಿ ಇದು ಒಂದು ಹೊಸ ಅನುಭವನೇ.
10th ಡೆಕ್ಕಲ್ಲೂ ಒಂದು ಇಲ್ಲಿ ಸ್ಪಾ ಇದೆ, ಸಲೂನ್ ಇದೆ.
ಇದಕ್ಕೆಲ್ಲ ಪೇ ಮಾಡಬೇಕಾಗತ್ತೆ, ಯಾಕಂದರೆ ಇದನ್ನು ಉಪಯೋಗಿಸೋರು ಇರ್ತಾರೆ, ಪೇ ಮಾಡಿ ಚಾರ್ಜನು ಹಾಗೆ ಇರುತ್ತೆ. ನಾನು ಆವಾಗಲೇ ಹಳೆಯ ವಿಡಿಯೋದಲ್ಲೇ ಅಂದಿದ್ನಲ್ಲ, ಇಲ್ಲಿ ಎಲ್ಲನೂ ಡಾಲರಲ್ಲಿ, ರುಪೀಸಲ್ಲಿ ಇಲ್ಲ.
ಆಕ್ಟಿವಿಟೀಸ್ ಜಾಸ್ತಿ ಇರಲ್ಲ. ಹಾಗೆ
ಕ್ರೂಸ್ದು ಫುಡ್ ಮಾತ್ರ ಅಲ್ಟಿಮೇಟ್. ಬ್ರೇಕ್ಫಾಸ್ಟಲ್ಲಿ ಅಷ್ಟೇ ವೆರೈಟಿ ಇರ್ತದೆ, ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಎಲ್ಲನೂ ಇರುತ್ತೆ. ಅದ್ರ ಜೊತೆಗೆ ಕಟ್ ಮಾಡಿರುವಂಥ ಫ್ರೂಟ್ಸ್ ಅಂತೂ ಯಥೇಚ್ಛವಾಗಿರುತ್ತೆ. ಮಧ್ಯಾಹ್ನದ ಲಂಚು ಅಷ್ಟೇ, ಡಿನ್ನರ್ಗೂ ಅಷ್ಟೇ. ವೆಜ್ಜಲ್ಲಿ ಹಲವಾರು ವೆರೈಟಿ ಇದ್ದರೆ ನಾನ್ ವೆಜ್ಜಲ್ಲೂ ಚಿಕನ್ನು, ಮಟನ್ನು, ಫಿಶ್ ಎಲ್ಲ ಇರುತ್ತೆ. ಬೆಳಿಗ್ಗೆ ಬಾಯ್ಲ್ಡ್ ಎಗ್ ಇರುತ್ತೆ, ಎಗ್ ಆಮ್ಲೆಟ್ ಇರುತ್ತೆ, ಇದೇನು ಬ್ರೆಡ್ ರೋಸ್ಟ್ ಇರುತ್ತೆ, ಕೆಲಾಗ್ಸ್ ಇರುತ್ತೆ. ನಾವು 10th ಡೆಕ್ಗೆ ಲಂಚ್ಗಾಗಲಿ ಬ್ರೇಕ್ಫಾಸ್ಟಿಗೆ ಬಂದರೆ ಈ ಜಾಗವನ್ನೇ ಆರಿಸ್ಕೋತಾ ಇದ್ದೀವಿ. ಯಾಕಂದರೆ ನಮಗೆ ಕ್ರೂಸ್ ಹೋಗೋದು ಕಾಣಿಸ್ತದೆ ಎದುರುಗಡೆನೆ. ಹಾಗೆ ಇದು ನಮಗೊಂದು ಮೆಮೊರಿಗೆ ಇರಲಿ ಅಂತ ಅಂದ್ಕೊಂಡು ಫೋಟೋ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾವು ತಿನ್ನುವಂಥ ಫುಡ್ಡನ್ನೆಲ್ಲ ತಂದು ಇಟ್ಕೋತಾ ಇದ್ವಿ. ಅಷ್ಟರಲ್ಲಿ ಇನ್ನೊಂದು ಕಡೆಯಿಂದ ನಮ್ಮನೆಯವರು ಇನ್ನೊಂದು ಪ್ಲೇಟಲ್ಲಿ ಹಾಕೊಂಬಂದಿದ್ರು. ಏನು ಮಾಡೋಕ್ಕಾಗಲ್ಲ, ಫುಡ್ಡು ಸ್ವಲ್ಪ ಜಾಸ್ತಿ ಅಂತಲೇ ಅನಿಸ್ತು ನಮಗೆ. ಪರವಾಗಿಲ್ಲ, ಮಧ್ಯಾಹ್ನದ ಲಂಚ್ ಇವತ್ತು ಸ್ಕಿಪ್ಪು. ಬ್ರೇಕ್ಫಾಸ್ಟಿಗೆ ಎಲ್ಲ ಕಡೆದು ತಿಂಡಿನೂ ಇದೆ. ಇಡ್ಲಿ, ಉತ್ತಪ್ಪ, ವಡೆ, ಸಾಂಬಾರು, ಒಂದು 2-3 ವೆರೈಟಿ ಚಟ್ನಿ ಇರ್ತದೆ. ಆಲೂ ಪರೋಟ, ಮೇಥಿ ಪರೋಟ, ಪೂರಿ, ಚಪಾತಿ, ಸ್ಯಾಂಡ್ವಿಚ್, ಬ್ರೆಡ್ ಟೋಸ್ಟು, ಸುಮಾರು ಥರದ್ದು ಸ್ವೀಟ್ಸ್ ಇರ್ತದೆ. ಜೊತೆಗೆ ಫ್ರೆಶ್ ಜ್ಯೂಸ್ ಇರುತ್ತೆ, ಕಾಫಿ, ಟೀ. ಮತ್ತು ನಾನ್ ವೆಜಿಟೇರಿಯನ್ಗೆ ಬಂದರೆ boiled egg, egg omelette, bread omelette ಇವೆಲ್ಲನೂ ಇರ್ತದೆ. ಜೊತೆಗೆ ಇನ್ನೂ ವೆರೈಟಿ ಆದಂತಹ ಏನು ಬೆವರೇಜಸ್ ಎಲ್ಲ ಇದೆ. ಜೊತೆಗೆ ಅಲ್ಲಿ ದೋಕ್ಲ ಆಗಿರ್ಬೋದು, ಅವಲಕ್ಕಿ ಉಪ್ಪಿಟ್ಟು, ರವೆ ಉಪ್ಪಿಟ್ಟು, ಅದು ಇನ್ನೂ ಒಂಥರ ಟೇಸ್ಟಾಗಿರ್ತದೆ. ಬಾಯಿಗೆ ಹಾಕಿದರೆ ಹಾಗೆಯೇ ಕರಗು ಹೋಗ್ತಾ ಇರ್ತದೆ. ನಾವು ಏನೇ ಫುಡ್ಡು ತಂದರೂ ಎಲ್ಲ ಪ್ಲೇಟ್ಗಳಿಗೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಅದನ್ನು ಮತ್ತೆ ಶೇರ್ ಮಾಡ್ತಾ ಇದ್ವಿ. ಯಾಕಂದರೆ ಫುಡ್ ವೇಸ್ಟ್ ಆಗಬಾರ್ದು ಅಂತ ಅಂದ್ಕೊಂಡು.
ತಿನ್ನಿ ತಿನ್ನಿ ತಿನ್ನಿ, ತಗೊಂಬಂದಿದ್ದು ಒಂದು ವೇಸ್ಟ್ ಆಗಬಾರ್ದು.
ಫುಲ್ಲು ಇಡೀ
ಚೆನ್ನಾಗಿ ತಿನ್ನಿ, ಚೆನ್ನಾಗಿ ತಿನ್ನಿ, ವೇಸ್ಟ್ ಮಾಡೋಂಗಿಲ್ಲ. ಒಂದೊಂದು ಬೌಲು ಫ್ರೂಟ್ಸ್ ಹಾಕೊಂಬಂದ್ರು.
ಫುಲ್ಲು ಒಂದೊಂದು ಬೌಲು ತಿನ್ನೋದು ಇಲ್ಲಿಗೆ.
ತಿನ್ನಿ ತಿನ್ನಿ,
ಆಲ್ರೆಡಿ ಬ್ರೇಕ್ಫಾಸ್ಟ್ ತಿಂದೆ ಹೊಟ್ಟೆ ಫುಲ್ ಆಗಿದೆ, ಅದರ ಮೇಲೆ ಫ್ರೂಟ್ಸು ಬಿಡೋಕ್ಕೆ ಮನಸ್ಸು ಬರಲ್ಲ. ಅಂದರೆ ಏನು ನಮಗದು,
ಚೆನ್ನಾಗಿದೆ. ವಾಟರ್ ಮೆಲನು, ಪಪ್ಪಾಯ.
ಆದರೆ ಎಷ್ಟು ಫ್ರೆಶ್ ಆಗಿದೆ. ನಮಗೆ ಇಷ್ಟು ಫ್ರೆಶ್ ಆಗಿರೋ ಫ್ರೂಟ್ಸನ್ನು ಹಾಗೆ ವೇಸ್ಟ್ ಮಾಡೋಕ್ಕೂ ಮನಸ್ಸು ಬರಲ್ಲ, ಬಿಟ್ಟು ಹೋಗೋಕ್ಕೂ ಮನಸ್ಸು ಬರಲ್ಲ. ಈ ಡಿನ್ನರ್ ಹಾಲ್ದು ಟೈಮ್ ಎಷ್ಟಿದೆ ಅಲ್ಲಿ ತನಕ ಬ್ರೇಕ್ಫಾಸ್ಟ್ದು ಅಲ್ಲಿ ತನಕ ಕೂತ್ಕೊಂಡು ತಿಂತೀವಿ, ಬಿಡಲ್ಲ ಮಾತ್ರ, ಏನು ವೇಸ್ಟ್ ಮಾಡಲ್ಲ ಅಲ್ವಾ ಶೀತಲ್? ಕಷ್ಟಪಟ್ಟು ಕಷ್ಟಪಟ್ಟು ಹೋಗ್ತಾ ಇದೆ.
ಇನ್ನೊಂದು ಗ್ಲಾಸ್ ಟೀ ಅಂತೂ ಬಾಕಿ ಆಗಿದೆ.
ಅದು ವೇಸ್ಟೇ, ತಣ್ಣಗಾಗಿದೆ, ಕುಡಿಯೋಕ್ಕಾಗಲ್ಲ.
ಹೋಗ್ಲಿ ತಗೋ, ಒಂದೇ ಒಂದು ಪೀಸ್ ತಿನ್ನು ತಗೋ.
ಅಂತೂ ಇಂತೂ ಹಂಚಿ ಕಾಡಿ ಬೇಡಿ ಬೌಲಲ್ಲಿದ್ದ ಫ್ರೂಟ್ಸ್ ಎಲ್ಲ ಖಾಲಿ ಆಯಿತು. ಏನಪ್ಪ ಅಂತಂದರೆ ನಮಗೆ ಆ್ಯಕ್ಟಿವಿಟೀಸ್ ಏನಾದರೂ ಇದ್ದರೆ, ಕೆಲಸ ಇದ್ದರೆ ಡೈಜೆಷನ್ ಆಗುತ್ತೆ. ಇಲ್ಲಿ ನಮಗೆ ಏನು ಗೊತ್ತಾ, ಸುಮ್ಮನೆ ಓಡಾಡ್ತಾ ಇರ್ತೀವಿ. ವಾಕ್ ಅಂತೂ ತುಂಬ ಈ ಕ್ರೂಸ್ ಸುತ್ತನೂ ನಾವು ವಾಕ್ ಮಾಡ್ತಾ ಇರ್ತೀವಿ. ಆದರೂ ಸಮುದ್ರದ ಮಧ್ಯದಲ್ಲಿ ಇರೋದಕ್ಕೆ ಏನೋ ಸ್ವಲ್ಪ ಹೊಟ್ಟೆ ಹಸಿವು ಕಡಿಮೆನೇ. ಕ್ರೂಸ್ ಅಂತೂ ಹೋಗ್ತಾನೇ ಇದೆ, ಹೋಗ್ತಾನೇ ಇದೆ. ಇಲ್ಲಿ ಒಬ್ಬೊಬ್ಬರಂತೂ ಫುಡ್ಡು ತುಂಬ ವೇಸ್ಟ್ ಮಾಡ್ತಾಯಿದ್ರು, ನೋಡಿದರೆ ಬೇಜಾರಾಗುತ್ತೆ. ಹಾಗೆ ಇವತ್ತಿನ ಡಿನ್ನರ್ದು ವಿಡಿಯೋನೂ ಹಾಕ್ತೀನಿ ನೋಡಿ.
ಫಸ್ಟಿಗೆ ಒಂದು ಸೂಪ್ ಇರುತ್ತೆ. ಇವತ್ತು ಬ್ರೊಕೊಲಿದೊಂದು ಸೂಪ್ ಇತ್ತು. ಹಾಗೆ ಬೆಂಡೆಕಾಯಿ ಫ್ರೈ, ಆಲೂಗಡ್ಡೆದೊಂದು, ಇದು ವೆಜಿಟೇಬಲ್ ಪುಲಾವು, ಇದು ಚಿಕನ್ ಚೆಟ್ಟಿನಾಡು ಅಂತ ಅನಿಸ್ತದೆ. ಆಮೇಲೆ ಫಿಶ್ ಫ್ರೈ ಒಂದಿತ್ತು, ಆಮೇಲೆ ದಾಲ್ ಇತ್ತು, ಪನ್ನೀರ್ ಇತ್ತು, ಆಮೇಲೆ ಇದು ಒಂದು ಅಲಸಂಡೆ ಕಾಳದ್ದು ಒಂದು ಗ್ರೇವಿ, ಹಾಗೆ ರೈಸ್, ಸಲಾಡು, ಪಪ್ಪಡು, ಆಮೇಲೆ ಮಟನ್ ಕರಿ, ಚಿಕನ್ ಕರಿ ಎಲ್ಲನೂ ಇತ್ತು.
ಕಾಳು ಸಾಂಬಾರು ಸೊಪ್ಪು.
ಸೊ ಆಲೂ ಪರೋಟ ಇತ್ತು, ಮೇಥಿ ಪರೋಟ, ಚಪಾತಿ, ಬಸುಮತಿ ರೈಸೇ ಇರುತ್ತೆ. ರೈಸು ತುಂಬ ಚೆನ್ನಾಗಿರುತ್ತೆ, ಮೀಡಿಯಮ್ ಆಗಿ ಬೆಂದಿರುತ್ತೆ. ಮಟನ್ದಲ್ವ ಶೀತಲ್, ಹೇಗಿದೆ ಮಟನ್ದು? ತುಂಬ ಚೆನ್ನಾಗಿದೆ. ಫುಡ್ ಅಂತೂ ಹೇಗಿದೆ, ತುಂಬ ಅಲ್ಟಿಮೇಟ್ ಅಲ್ವಾ ರೇಷ್ಮಾ? ಫುಡ್ಡು ತುಂಬ ಚೆನ್ನಾಗಿರ್ತದೆ, ಎಷ್ಟು ಬೇಕಾದರೂ ತಿನ್ಬೋದು, ಅನ್ಲಿಮಿಟೆಡ್ ಫುಡ್ಡು.
ನಾವು ಪ್ರತಿ ಸಲನೂ ಅಂತ ಇದ್ವಿ, ನಮಗೆ ಮನೆಗೆ ಹೋದ್ಮೇಲೆ ಖಂಡಿತ ಇವೆಲ್ಲ ನೆನಪಾಗುತ್ತೆ, ಆವಾಗ ಅನಿಸ್ತದೆ ಅಯ್ಯೋ ನಾವು ತಿನ್ನಬೇಕಾಗಿತ್ತು, ಹಾಗೆ ತಿನ್ನಬೇಕಾಗಿತ್ತು, ಹೀಗೆ ತಿನ್ನಬೇಕಾಗಿತ್ತು ಅಂತ ಅಂದ್ಕೊಂಡು. ನಮಗಂತೂ ಅದನ್ನು ನೋಡಿ ನೋಡಿನೇನೋ ಹೊಟ್ಟೆ ಹಸಿವೇ ಆಗ್ತಿರ್ಲಿಲ್ಲ.
ಬೇವರೇಜಸ್ ಅಂತೂ ಮಸ್ತಾಗಿತ್ತು. ಇವತ್ತು ಡ್ರೈ ಫ್ರೂಟ್ ಪೊಂಗಲ್ ಮಾಡಿದರು.
ಹಾಗೆಯೇ ಬರ್ಫಿಗಳು ತುಂಬ ವೆರೈಟಿ ಮಾಡ್ತಾರೆ. ಇದೊಂದು ಕೋಕೋನಟ್ ಬರ್ಫಿ ಇತ್ತು,
ಕೇಸರಿ ಬರ್ಫಿ ಇತ್ತು, ಚಾಕ್ಲೇಟ್ ಕೇಕ್ ಇತ್ತು, ಹಾಗೆ ಫ್ರೂಟ್ಸ್ ಇದ್ದೇ ಇರ್ತದೆ, ಡೈಲಿ ಫ್ರೂಟ್ಸ್ ಇರ್ತದೆ. ವೆನಿಲಾ ಕಸ್ಟರ್ಡ್ ಇತ್ತು. ಹಾಗೆ
ಸ್ವೀಟ್ಗಳಲ್ಲಿ ಸಾಮಾನ್ಯವಾಗಿ ದಿನಕ್ಕೊಂದು ವೆರೈಟಿ ಮಾಡ್ತಾಯಿದ್ರು. ಜಾಮೂನ್ ಇತ್ತು, ಡ್ರೈ ಜಾಮೂನು, ಹೀಗೆ ಹಲವು ರೀತಿಯದ್ದು. ಇವತ್ತಿದ್ದದ್ದು ನಾಳೆಗೆ ಮೆನು ಬೇರೆನೆ, ಮತ್ತು ಅಷ್ಟೇ ಫ್ರೆಶ್ ಆಗಿ. ಈಗ
ಟೈಮ್ ಅಂದರೆ ಟೈಮು ಕರೆಕ್ಟ್ 10:30 ಆಗ್ತಿದ್ದಂಗೆ ಕ್ಲೋಸ್ ಮಾಡಿಬಿಡ್ತಾರೆ. ಆಮೇಲೆ ಬಂದವರಿಗೆ ಫುಡ್ ಇರಲ್ಲ. ನಮಗೆ ಫಸ್ಟ್ ದಿನನೂ ಹಾಗೆ. ಸಂಜೆ 4:30ಗೆ ಏನು ಸ್ನ್ಯಾಕ್ಸ್, ಕಾಫಿ, ಟೀ, ಹಾಲು ಏನು ಬೇಕಾದರೂ ಸಿಗುತ್ತೆ. ಫುಡ್ ಕೋರ್ಟ್ ಅಷ್ಟೊತ್ತಿಗೆ ಓಪನ್ ಆಗ್ತದೆ. ಡ್ರೈ ಬೇಲ್ ಇದೆ, ದೋಕ್ಲಾ ಇದೆ, ಆಮೇಲೆ ಪಕ್ವಾಡಿ, ಕಚೋರಿ ಇದೆ, ವೆಜ್ ಪಫ್ ಇದೆ.
ಬ್ರೆಡ್ ಪಕೋಡ ಇದೆ. ನಮಗಂತೂ ಏನು ತಿನ್ನುವಂತಹ ಇದಿಲ್ಲ. ಯಾಕೆ ಸ್ಯಾಂಡ್ವಿಚಲ್ಲಿ ವೆಜಿಟೇಬಲ್ ಚಟ್ನಿ ಸ್ಯಾಂಡ್ವಿಚ್ ಇದೆ. ಆಮೇಲೆ ಇಲ್ಲಿ ಮೆಕ್ಸಿಕನ್ ಕಾಟೇಜ್ ಚೀಸ್ ಸ್ಯಾಂಡ್ವಿಚ್ ಇದೆ. ಬೇವರೇಜಸ್ ಅಷ್ಟು ಮಸ್ತಾಗಿದೆ. ಕುಕೀಸ್ ಇದೆ, ಸ್ಲೈಸ್ ಕೇಕ್ ಇದೆ, ತುಂಬ ವೆರೈಟಿ ಕುಕೀಸ್ ಇರೋದು ಇದೆ ತಿನ್ನೋರಿಗೆ. ನಮಗೆ ನೀಟಾಗಿ ಜೋಡಿಸಿರುವಂತಹ ಕಪ್ ಇದೆ. ಅಲ್ಲಿ ನಮಗೆ ಕಾಫಿ ಅಥವಾ ಟೀ ಏನು ಬೇಕಾದರೂ ತಗೋಬೋದು, ಶುಗರ್ ಮಿಕ್ಸ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಐಸ್ ವಾಟರ್ ಆದರೆ ಐಸ್ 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 ಇದೆ. ಆಮೇಲೆ ಇಲ್ಲಿ ನೀರು ಮಿಕ್ಸ್ ಮಾಡ್ಕೋಬೋದು. ಬಿಸಿ ಬಿಸಿ ಇದೆ. ಬ್ರೆಡ್, ಜಾಮು, ಕೇಕ್. ನನಗೆ ಅಂತೂ ಇದು ಪ್ಯಾಷನ್ ಫ್ರೂಟು ಡ್ಯಾನಿಶ್ ಇದು ತುಂಬ ಇಷ್ಟ ಆಯಿತು ನನಗೆ. ತುಂಬ ದಿನ ತಗೋತೀನಿ ಅದು ಪೈನಾಪಲ್ ಡ್ಯಾನಿಶ್ ಮತ್ತು ಪ್ಯಾಷನ್ ಫ್ರೂಟು ಡ್ಯಾನಿಶ್ ನನ್ನ ಫೇವ್ರೆಟ್ ಅದು. ಹಾಗೆ ಜಾಮ್ಗಳಿರುತ್ತೆ, ಕೇಕ್ ಇರುತ್ತೆ. ಇಲ್ಲೂ ಅಷ್ಟೇ ಮಸಾಲ ಟೀ ಇರುತ್ತೆ. ನಾನು ಹೆಚ್ಚಾಗಿ ತಗೋತಾ ಇದ್ದಿದ್ದು ಇದು ಏನು ಫ್ರೂಟ್ಸು ಮಾತ್ರ ಜಾಸ್ತಿನೇ ತಗೋತಾ ಇದ್ದೆ. ಯಾಕಂದರೆ ಇಲ್ಲಿ ಡೈಜೆಷನ್ ಆಗೋದು ಸ್ವಲ್ಪ ಕಷ್ಟ ನಮಗೆ, ಹೆವಿ ಅನ್ನಿಸ್ತದೆ ಫುಡ್ಡು.
ಇದೆಲ್ಲದಕ್ಕೂ ಅನ್ಲಿಮಿಟೆಡ್ ಫುಡ್ಡು ಮತ್ತು ಎಕ್ಸ್ಟ್ರಾ ಪೇ ಮಾಡುವ ಹಾಗಿಲ್ಲ. ಇದೆಲ್ಲನೂ ಫ್ರೀ ನಮಗೆ. ಫ್ರೀ ಅಂದರೆ ನಾವು ಏನು ಬುಕ್ ಮಾಡಿದಾಗ ಪೇ ಮಾಡಿರ್ತೀವೋ ಅದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಇನ್ನು ನೈಟ್ ಡಿನ್ನರ್ ಅಂತೂ ತುಂಬ ವೆರೈಟಿ ಇತ್ತು.
ಸೊ ಬ್ರೆಡ್ಡಲ್ಲಿ 2-3 ವೆರೈಟಿ ಇತ್ತು, 2 ವೆರೈಟಿ ಪಾಪಡು. ಪನ್ನೀರಂತೂ ಮಸ್ತಾಗಿತ್ತು. ಪ್ರತಿ ಸಲ ಖಾಲಿ ಆದಾಗಲೂ ತಂದು ಪನ್ನೀರ್ ಆಗಲಿ ಪ್ರತಿಯೊಂದು ಐಟಮ್ನು ಹಾಕ್ತಾಯಿದ್ರು. ಮತ್ತು ದಾಲ್ ಕಿಚಡಿ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ಕಡಾಯಿ ಸಬ್ಜಿ ನಾನು ಇದ್ರದ್ದು ಟೇಸ್ಟ್ ಮಾಡಿಲ್ಲ, ಸ್ವಲ್ಪ ಆಯಿಲಿ ಅಂತ ಅನ್ನಿಸ್ತಾ ಇತ್ತು, ನಾನು ತಗೊಂಡಿಲ್ಲ. ಮೊನ್ನೆ ತಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಬೇಗ ಸಾಸ್ ಇದು, ಈ ಸಾಸನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಇದಂತೂ ಇವತ್ತು ತುಂಬ ಚೆನ್ನಾಗಿತ್ತು. ಲಿಚಿ ಕಿಶ್ಮಿಶ್ ರೋಲ್ ಅಂತ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿತ್ತು. ರೋಟಿ ನಾನಲ್ಲಿ 2-3 ವೆರೈಟಿ ಇದೆ ಅಲ್ಲಿ. ಚಪಾತಿ ಇದೆ, ರೋಟಿ ಇದೆ, ನಾನ್ ಇದೆ.
ಪಾಸ್ತಾ ಇತ್ತು, ಪಾಸ್ತಾ ಕ್ರೀಮ್ ಜೊತೆಗೆ ಅದೂ ಅಷ್ಟೇ ಚೆನ್ನಾಗಿತ್ತು. ಮತ್ತು ನಾನ್ ವೆಜ್ಜಲ್ಲಿ ಬಂದರೆ ತಂದೂರಿ ಚಿಕನ್ ಇತ್ತು, ಮತ್ತು ತವಾ ಫಿಶ್ ಇತ್ತು. ಬಂಗಡೆ ಮೀನನ್ನು ಮಾಡಿದ್ರು ಇವತ್ತು, ಬಂಗಡೆ ಮೀನದು ಫ್ರೈ ಮಾಡಿದರು. ಮತ್ತು ಮಟನ್ ಕರಿ ಇತ್ತು. ನಾವು ಎಷ್ಟು ಬೇಕಾದರೂ ತಿನ್ಬೋದು ಅಷ್ಟು ಇತ್ತು. ಇದು ಇವತ್ತಿನ ಡಿನ್ನರ್. ಅದ್ರ ಜೊತೆಗೆ ವೆಜ್ ಪುಲಾವ್ ಇತ್ತು. ಡ್ರೈ ಫ್ರೂಟ್ಸಿಂದ ಮಾಡಿದಂಥ ರವಾ ಹಲ್ವಾ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಸ್ವಲ್ಪ ಎಲ್ಲ ಟೇಸ್ಟ್ ಮಾಡಿದ್ವಿ. ಕೇಕ್ ಅಂತೂ ಅವತ್ತಿಂದ ಅವತ್ತೇ ಮಾಡ್ತಾರಪ್ಪ, ಏನು ಸೂಪರಾಗಿರುತ್ತೆ ಅಂತಂದರೆ. ಇದು ಒಂದು ಪಾಯಸ, ಹಾಲು ಇದಿತ್ತಲ್ಲ ಗಿನ್ನ ಹಾಲು, ಆ ಥರ ಇತ್ತು ಟೇಸ್ಟು. ಕೇಕ್ಗಳಂತೂ ಮಸ್ತಾಗಿರ್ತದೆ. ಬನಾನಾ ರಮ್ ಸ್ಲೈಸ್. ನಾವು ಅನ್ಕೋತಾ ಇದ್ವಿ ನಮಗೆ ಮನೆಗೆ ಹೋದ್ಮೇಲೆ ಖಂಡಿತ ಇವುಗಳದೆಲ್ಲ ನೆನಪಾಗುತ್ತೆ ಅಂತ ಅಂದ್ಕೊಂಡು. ಜೆಲ್ಲಿ ಇತ್ತು. ಇಲ್ಲಿ ಅಚ್ಚುಕಟ್ಟಾಗಿ ಜೋಡಿಸಿರುವಂತಹ ಗ್ಲಾಸು ಜೊತೆಗೆ ನಮಗೆ ಬಿಸಿ ನೀರು ಅಥವಾ ತಣ್ಣೀರು ಯಾವುದು ಬೇಕಾದರೂ ತಗೋಬೋದಾಗಿತ್ತು. ಅಷ್ಟು ಅಚ್ಚುಕಟ್ಟು, ಕ್ಲೀನು, ತಕ್ಷಣ ತಕ್ಷಣವೇ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ರು. ಇವನ್ನೆಲ್ಲ ಒಂದು ವಾರದ ತನಕ ನಾವು ಅನುಭವಿಸ್ಬೋದು. ಮತ್ತು ಜಾಸ್ತಿ ಅಂದರೆ ಅದು ಸ್ವಲ್ಪ ಕಷ್ಟನೇ, ಆಮೇಲೆ ಆಮೇಲೆ ಬೋರ್ ಆಗುತ್ತೆ. ಬೋರು ಅಂತ ಏನು ಅನಿಸಿಲ್ಲ, ಇದುವರೆಗೂ ಅನಿಸಿಲ್ಲ. ನೆಟ್ವರ್ಕ್ ಇರಲ್ಲ, ನಾವೆಲ್ಲ ಫೋನೆಲ್ಲ ಮರ್ತೇ ಬಿಟ್ಟಿದ್ದೀವಿ. ಫೋನ್ಗಳು, ಕಾಲ್ಗಳು ಅವೆಲ್ಲ ಮರ್ತೇ ಬಿಟ್ಟಿದ್ದೀವಿ. ಇಲ್ಲಿ ಹೊರಗಡೆ ಬರಬೇಕು. ಹೊರಗಡೆ ಬಂದರೆ ಇಲ್ಲಿ ಹ್ಯಾಂಡ್ ವಾಶ್ ಇದೆ. ಜೊತೆಗೆ ಹೊರಗಡೆ ಬಂದರೆ ಮೌತ್ ಫ್ರೆಶ್ನರ್ ಅಷ್ಟೇ ಕ್ಲೀನಾಗಿ ನಗ್ನಗ್ತಾ ಎಲ್ಲರಿಗೂ ನಗ್ನಗ್ತಾನೆ ಅವರು ಇದು ಮಾಡ್ತಾರೆ. ನಾನೀಗ ನಿಮಗೆ ತೋರಿಸ್ತಾ ಇರುವಂಥದ್ದು ಇದು ಕ್ರೂಸುದು ಹಿಂಭಾಗ, ಅಂದರೆ ಸ್ಟಾರ್ಲೈಟ್ ಡಿನ್ನರ್ ಹಾಲಲ್ಲಿ ಅದು ನೀರು ಹಿಮ್ಮುಖವಾಗಿ ಹೋಗ್ತಾ ಇರ್ತದೆ. ನಾನು ಆವಾಗ ತೋರಿಸಿರೋದು ನಿಮಗೆ ಮುಂಭಾಗದಲ್ಲಿ. ಅಲ್ಲಿ ನೋಡಿ ಸ್ವಲ್ಪ ಶೇಕ್ ಜಾಸ್ತಿ ಇರ್ತದೆ, ಶೇಕ್ ಆಗ್ತಾ ಇರ್ತದೆ. ಸಾಂಬಾರೆಲ್ಲ ಒಂದು ಸ್ವಲ್ಪ ಶೇಕ್ ಆಗ್ತಾಯಿದೆ, ಗ್ಲಾಸಲ್ಲಿರೋ ನೀರು ಅಷ್ಟೇ. ಈ ಸ್ಥಳದಲ್ಲಿ ಕೂತ್ಕೊಂಡು ತಿಂಡಿ ತಿನ್ನೋದಾಗಲಿ ಊಟ ಮಾಡಿರೋದಾಗಲಿ ಅದೊಂದು ಮೆಮೊರೇಬಲ್ಲೇ. ಯಾರೇ ಆಗಿರ್ಬೋದು, ಇವಾಗ ಕಾರ್ಡಿಲಿಯಾಗೆ ಬಂದವರು ಈ ಪ್ಲೇಸಲ್ಲಿ ಕೂತ್ಕೊಂಡು ಅವರು ತಿಂಡಿ ತಿಂದಿದ್ದಾಗಲಿ ಊಟ ಮಾಡಿದ್ದನ್ನಾಗಲಿ ನೆನಪು ಮಾಡಿಕೊಂಡೇ ಮಾಡ್ಕೊಂಡಿರ್ತಾರೆ. ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಖಂಡಿತ ಅವರಿಗೆ ಈ ಮೆಮೊರಿ ಮಾತ್ರ ಈ ಒಂದು ಸುಂದರವಾದಂತಹ ಮೆಮೊರಿ ಇದು.
ಇವಾಗ ಮಳೆ ಬರ್ತಾ ಇದೆ. ಅಲ್ಲಿ ಫುಲ್ಲು ಅವಾಗಲೇ ಮೋಡ ಇತ್ತು, ಈಗ ನೋಡಿದ್ರೆ ಅಲ್ಲಿ ಮಳೆ ಬರ್ತಾ ಇದೆ. ಪೋಪೆ ಪೋಪೆ ಒಂದು ನಿಮಿಷ, ನನ್ನ ಬ್ಯಾಗ್ ಉಂಟು. ಅಲ್ಲಿ ಜೋರಾಗಿ ಮಳೆ ಬರ್ತಾ ಇದೆ ಅಲ್ವಾ? ಫುಲ್ಲು ಕ್ಲೌಡ್ ಆತ, ಫುಲ್ಲು ಕ್ಲೌಡ್ ಆಗಿ ಅಲ್ಲಿ ಮಳೆ ಬರ್ತಾ ಇದೆ, ಜೋರಾಗಿ ಗಾಳಿನೂ ಬೀಸ್ತಾ ಇದೆ.
ಕಣ್ಣು ಹಾಯಿಸಿದಷ್ಟು ಸುತ್ತಲೂ ನೀರಿರ್ತದೆ, ಅದರ ಮಧ್ಯದಲ್ಲಿ ಮಳೆ ಬಂದರೆ ಯಾವ ಥರ ಇರ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದೊಂದು ಹೇಗಿತ್ತು ಅಂತಂದರೆ ನಾವು ಎಲ್ಲಿದ್ದೀವಿ, ಗಾಳಿ ನೋಡಿದರೆ ಅಷ್ಟು ರಭಸ. ಸೊ ಇದು ನನ್ನ ಒಂದು ಖುಷಿಯ ಕ್ಷಣವನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದ್ರೂ ಕಮೆಂಟಲ್ಲಿ ಹಾಕಿ. ಎಲ್ಲರಿಗೂ thank you.